ಅಲ್ಲ, ನಿನಗೆ ಎಷ್ಟ್ ಸಲ ಹೇಳ್ಬೇಕೆ? ಬುಕ್ಕ ಹೊಡೆ ಹೊತ್ನ್ಯಾಗ ಫೋನ್ ಹಿಡ್ಕೊತ ಕುಂತಿಯಲ್ಲ, ನಡಿ ಹೊರಗ, ಇಲ್ಲ ಕುಂತಿ.
ಈಗ ನಮ್ ಮನಿ ಇಲ್ಲವ್ವ, ಒಳಗ್ ಕುಂದ್ರ ಏನು ಹೊರಗ್ ಕುಂದ್ರ ಏನು, ಹಿಂಗ್ಯಾಕ್ ಮಾಡ್ತಿ?
ನಿಮ್ಮ ಅವ್ಗ ಬುದ್ಧಿ ಹೇಳಕ್ ಹೋಗ್ಬೇಡ. ತಡಗ ಫೋನ್ ಒತ್ತಾಡೋದ್ ಕಡಿಮೆ ಮಾಡು. ಯಾವಾಗ ನೋಡಿದ್ರ ಅದ್ರಾಗೆ ಇರ್ತಿಯಲ್ಲ.
ಆಯ್ತ್ ತಗೋ, ನೀ ಬಾಯ್ ಮಾಡಕ್ ಹೋಗ್ಬ್ಯಾಡ, ನಡೀಗ್ ಒಳಗ.
ಈಗ ಎತ್ ಬಾ, ಊಟಾರ ಮಾಡಾಕತ್ತ.
ನಂಗ್ ಹಸು ಇಲ್ಲ, ನೀ ಹೋಗ್ ಒಳಗ.
ಬರೇ ಇದ ಆತ್ ನೋಡಿಕಿ.
ಹಾಯ್.
ಹಾಯ್.
ಏನ್ ಮಾಡಾಕತ್ತಿ?
ಏನಿಲ್ಲ ನೋಡ್, ಬಾ ಕುಂತ್ಕೋ. ಫೋನ್.
ಎಲ್ಲೂ ಹೊರಗೆ ಹೋಗೋಣ ಬಾ, ಬೇಜಾರಾಗತ್ತೆ.
ನಂಗೂ ಮನ್ಯಾಗ ಕುಂತ್ ಟೈಮ್ ಪಾಸ್ ಆಗವಾತ್, ಬಟ್ ನಮ್ ಅವ್ವ ಕಳಿಸ್ಬೇಕಲ್ಲ.
ನಿಮ್ಮ ಮಮ್ಮಿಗೆ ಏನಂದ್ರೆ ಹೇಳ, ಕಾಲೇಜ್ ಕೆಲ್ಸ ಆಯ್ತಂತ.
ಇರು, ನಮ್ ಅವ್ವ ಕೇಳ್ತೀನಿ. ಅವ್ವ ಬಾ ಇಲ್ಲಿ.
ಏನ ನಿಂದ? ಈಕ್ಯಾಕ್ ಬಂದಳ? ಕಾಲೇಜ್ ಸುಟಿ ಐತಿ ಇಲ್ಲಿಂದ?
ಸುಟಿ ಇಲ್ರಿ, ಚಾಲು ಐತ. ಕಾಲೇಜ್ ಕೆಲ್ಸ ಐತ್, ಹೋಗ್ಬೇಕ್ರಿ.
ಅವ್ವ, ಈಕಿನ್ ಜೊತೆ ಹೋಗಿ ಬರ್ಲಿ ಕಾಲೇಜ್?
ಏನ್ ಬಿಡ್ಲಾರಂತ ಕೆಲಸ ಐತಿ? ನಾ ಕಾಲೇಜ್ಗೆ ಹೋಗ್ಕಿರಿಲ್ಲ, ಅಲ್ಲೇ ಏನ್ ಕೆಲಸ ಐತಿ ಮಾಡ್ಕೋರಿ. ಇವತ್ತೊಂದಿನ ಮನ್ಯಾಗಿದ್ದಿ, ಮನ್ಯಾಗಿರಿ.
ನಮಗೂ ಮನ್ಯಾಗ ಕುಂತ ಟೈಮ್ ಪಾಸ್ ಆಗ್ತಿಲ್ಲ, ಹೋಗಿ ಬರ್ತೀವಲ್ಲ ಕಾಲೇಜಿಗೆ.
ರುಕ್ಕು, ಬಾಯಿಲೊಳಗ. ನಿಂಗಿದ ಲಾಸ್ಟ್ ಹೇಳಕತ್ತೀನಿ, ಆಕಿನ್ ಜೊತೆ ಸುತ್ತಾಡಕ್ ಹೋಗ್ಬೇಡ ಅಂತ ಹೇಳಿಲ್ಲ ನಿನಗ? ಆಕಿದ್ ಯಾಕೋ ವಾತಾವರಣ ನಂಗ ಸರಿ ಅನ್ಸವಲ್ದ.
ಅವ್ವ, ನನ್ ಫ್ರೆಂಡ್ ಅದಾಳ ಈಕಿ, ಹಿಂಗ್ ಮಾತಾಡಕ್ ಹೋಗ್ಬೇಡ.
ಅದೇನ್ರ ಆಗೋಲ್ದಕ್ಕ, ಆಕಿ ಜೊತೆ ಸೇರಿ ಕಾರ್ಬಾರ್ ಮಾಡಕ್ ಹೋಗ್ಬೇಡ. ಹಿಂಗೆಲ್ಲ ಆಕಿನ್ ಜೊತೆ ಸುತ್ತಾಡಕತ್ತೆ ಅಂತ ನಿನ್ನ ಕಾಲೇಜ್ ಬಿಡಿಸ್ತೀನ.
ಈಗ ಆಕಿ ಮನಿ ತಕ ಬಂದಾಳ, ನಾ ಕಾಲೇಜ್ಗೆ ಆಕಿನ್ ಜೊತೆ ಹೋಗ್ ಬರ್ತೇನೆ ಅಷ್ಟ.
ಈಗ ಆಕಿನ್ ಜೋಡಿ ಹೋಬಾ, ಮುಂದ್ ಏನ್ರ ಆಕಿನ್ ಜೋಡಿ ಸೇರಿ ಏನ್ರ ಕಂಡ್ ಬಂತಂತಂದ್ರ ನಿನ್ನ ಮಾತ್ರ ಕಾಲೇಜ್ ಬಿಡಿಸ್ತೀನಿ, ಹುಷಾರ್.
ನೀ ಒಳಗ್ ನಡಿ, ಬಾ ಹೋಗು.
ಆಕಿ ಯಾರ?
ನಮ್ಮ ಫ್ರೆಂಡ್.
ಮತ್ತೆ ಅಷ್ಟಾಕ್ ದೂರ ಕೂತಾಳ?
ನಂಗೇನ್ ಗೊತ್ತ, ನನ್ನ ಜೊತೆ ಕರ್ಕೊಂಡ್ ಬಂದೆ.
ಆಕಿಗೆ ಯಾರೂ ಲವರ್ ಇಲ್ಲ? ಖುಷಿ, ಅವ ನನ್ನ ಫ್ರೆಂಡ್, ನಿನ್ನ ಫ್ರೆಂಡಿಗೆ ಇಷ್ಟ ಅದನ್ ಕೇಳ.
ಅವ್ರ ಮಮ್ಮಿ ಭಾಳ ಡೇಂಜರ್ ಅದ, ನಾ ಕೆಡಂಗಲ್ಲಪ್ಪ.
ಅವ್ರ ಮಮ್ಮಿ ಬಗ್ಗೆ ಅಷ್ಟಾಕ್ ಯೋಚನೆ ಮಾಡ್ತಿ? ನನ್ನ ಫ್ರೆಂಡ್ ಅದಾನ, ನನ್ನ ಸಂಬಂಧ ಅಷ್ಟು ಕೇಳಲ್ಲನ?
5 minutes wait ಮಾಡಿ. ಲೇ, ನಮ್ಮ ಬಾಯ್ ಫ್ರೆಂಡ್ ಫ್ರೆಂಡ್ ಅವ್ರು ಲೈಕ್ ಮಾಡ್ತಾರ ನಿಂಗೆ, ಪ್ರೀತಿ ಮಾಡ್ತಿ?
ಇದೆಲ್ಲ ನಂಗೆ ಇಷ್ಟ ಆಗಂಗಿಲ್ಲ, ಹಿಂಗೇನ್ ಮಾತಾಡಕ್ ಹೋಗ್ಬೇಡ.
ಲೇ, ಎಷ್ಟು ಹಂಚ್ತಿ, ಎಂಜಾಯ್ ಮಾಡ್ಬೇಕಲ್ಲ ಸುಮ್ಮ. ಆಯ್ತು.
ಖುಷಿ, ಮನಿಗ್ ಹೋಗೋಣ ನಡಿ.
ಆದ್ಮೇಲೆ ಹೋಗೋಣ, ಅಡ್ಜಸ್ಟ್ ಮಾಡ್ಲಾ ಸ್ವಲ್ಪ.
ಈಕಿನ ಜೊತೆ ಏನ್ರ ನನ್ನ ಮಗಳು ಸೇರಿದ್ಲ ಅಂತಂದ್ರ ಪೂರಾ ಆದಿ ಬಿಟ್ಟು ಬಿಡ್ತಾಳ. ಮೊದಲು ಈಕಿನೊಂದಿಕಿನ ದೂರ ಮಾಡ್ಬೇಕ.
ನಮ್ಮ ಮಮ್ಮಿ ಹೇಳಿದಂಗೆ ಮಾಡ್ಬೇಡ, ಬರ್ತಿಲ್ಲೋ ಈಗ?
ನಡಿ ಹೋಗೋಣ.
ಅಕ್ಕಿ ಬೇಕಾದ್ರೆ ಹೋಗ್ಲಿ, ನೀವು ಹೋಗ್ಬೇಡ, ಇಲ್ಲೇ ಕುಂಟ್ರು.
ಹಂಗಲ್ಲದ.
ನೀ ಏನ್ ಬರಾಕ್ ಹೋಗ್ಬೇಡ ತಗೋ, ನಾ ಒಬ್ಲೇ ಹೋಗ್ತೇನೆ.
ರಾಜು, ಹ್ಯಾಂಗೋ?
ಸುಮ್ಮಿರು ಖುಷಿ, ನಾಳೆ ಬರ ನಿನ್ನ ಫ್ರೆಂಡಿಗೆ ಕರ್ಕೊಂಬ, ನಮ್ಮ ದೋಸ್ತಗೆ ಹಾಕಿಸ್ಕೊಡು.
ಅವ್ರ ಮಮ್ಮಿಗೆ ಗೊತ್ತಾಗ್ಯದ ಅಂದ್ರ ಆಕೆ ನೆಕ್ಸ್ಟ್ ಟೈಮ್ ಬರಂಗಿಲ್ಲ.
ಸ್ವಲ್ಪ ಹೆಂಗಾರ ಮಾಡಿ ಹೆಲ್ಪ್ ಮಾಡ ಬಾ, ಒಂದು ಸ್ವಲ್ಪ ಸಪ್ರೇಟ್ ಮಾತಾಡೋದೈತಿ.
ಇನ್ನ ವರ್ಷ ಆಗಿಲ್ಲ ಸಾಲಿ ಬಿಟ್ಟು ಕಾಲೇಜ್ ಕೊಂಟು, ಅಂತದ್ರಾಗ ಇಷ್ಟೆಲ್ಲ ಮಾಡಕತ್ತಿ ನೀನು?
ನಾ ಏನು ಮಾಡಿಲ್ಲವ್ವ, ಆಕಿನ್ ಜೊತೆ ಹೋಗಿದ್ ಅಷ್ಟ.
ನಿನಗೆ ಏನ್ ಹೇಳಿನ, ಆಕಿನ ಸಂಚಾರ ಬಿಡ ಅಂತ ಹೇಳೇನಿಲ್ಲ? ಇನ್ ಮುಂದೆ ಆಕಿನ ಜೊತೆ ನೀ ಸುತ್ತಾಡಕ್ ಹೋಗ್ಬೇಡ.
ಯಾವಾಗ ನೋಡಿತ ಅಂದ್ರೆ ನೀ ಡೌಟ ಪಡ್ತಿಲ್ಲ ಅವ್ವ.
ವಯಸ್ಸಿಗೆ ಬಂದ್ ಮಗಳದೀನಿ, ನಿನ್ನ ಕಾಲೇಜ್ ಕಳ್ಸಿ ಭಾಳ ದೊಡ್ಡ ತಪ್ಪು ಮಾಡಿನ. ನಿನಗಂದ್ರ ಏನೈತೆ, ಆಕಿ ಮೊದಲು ಬಾಯ್ ಮಾಡ್ತೀನಿ ಅಂದ ಆಕಿ ನಮ್ಮ ಮನಿಗ್ ಬರೋದ್ ಬಿಡ್ತಾಳ, ನೀ ಆಕಿನ ಜೊತೆ ಸುತ್ತಾಡ್ದ್ ಬಿಡ್ತಿ. ನಡಿ ಈಗ ಮನಿಗೆ. ಒಬ್ಬಾಕೆ ಮಗಳದಳ, ಚಂದಂಗ್ ಸಾಲಿ ಕಲ್ಸ್ಬೇಕಂತಂದ್ರ ನೀವಲ್ಲ ಆಕಿ ಜೋಡಾಗಿಯಲ್ಲ, ನೀ ಹಾಳಾಗದ ಆಕಿನೂ ಹಾಳ್ ಮಾಡಾಕ್ ನಿಂತಿ.
ಆಂಟಿ, ನಾ ಏನು ಮಾಡಿದ್ದೇನ್ರಿ?
ಕಾಲೇಜ್ಗೆ ಹೋಗ್ತೀನಿ ಅಂತ ಹೋಗಿ ನೀ ಎಲ್ಲಿ ಹೋಗಿದ್ದಿ? ನಾ ಏನ್ ನೋಡಿಲ್ಲ ಅಂತ ಮಾಡಿ ಏನ್? ನೀ ಯಾವನ್ ಜೋಡಿನ ಕುಂತಿದ್ದಿಲ್ಲ, ನೀ ಯಾವನ್ ಜೊತೆ ಕುಂದ್ರಲ್ದ ಮತ್ ನನ್ ಮಗಳನ್ನ ಯಾವನ್ ಜೋಡಿನ ಕುಂದ್ರಸಕತ್ತಿದ್ದಿಲ್ಲ.
ಅಯ್ಯೋ ಆಂಟಿ, ಎಲ್ಲ ನಮ್ಮ ಫ್ರೆಂಡ್ಸ್ ಅದಾರ ಅದು.
ಅದೇನ್ ಸುಡ್ಗಾಲ್ ಇರೋಲ್ದಕ್ಕ ನಮ್ಗಿದೆಲ್ಲ ಬಗೆ ಹರಂಗಿಲ್ಲ ನೋಡವ. ಇನ್ನೊಮ್ಮೆ ನನ್ ಮಗಳ ಜೊತೆ ನೀ ಸುತ್ತಾಡಕ್ ಹೋಗ್ಬೇಡ.
ಆಂಟಿ, ಯಾಕೆ ಸಿಟ್ಟಿಗೆ ಬರ್ತೇರಿ?
ಎಲ್ಲ ನೋಡಿನಾಳ್ವ, ಆಕಿ ಏನ್ ಕಾಲೇಜ್ ಕಳ್ಸೋದು ಇಲ್ಲ ಇನ್ನ, ನಮ್ಮ ಮನ್ಯಾಗ ಇರ್ಲಕ್ಕಿ. ನೀ ನಮ್ಮ ಮನಿ ಕಡೆ ಬರಾಕ್ ಹೋಗ್ಬೇಡ ಇನ್ನ.
ಸರಿ.